ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಕರಿಬೇವಿನ ರೈಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಮತ್ತು ಕರಿಬೇವು ಒಂದು ಕಪ್ ತೊಗೊಂಡಿದ್ದೀನಿ. ಕರಿಬೇವು ಜಾಸ್ತಿ ಹಾಕಬೇಕು. ಮತ್ತು ಜೀರಿಗೆ, ಮೆಣಸು ಒಂದು ಸ್ವಲ್ಪ, ಆಮೇಲೆ ಗುಂಟೂರು ಮೆಣಸಿನ್ಕಾಯಿ 4, ಬ್ಯಾಡಗಿ ಮೆಣಸಿನ್ಕಾಯಿ 2, ಮತ್ತು ಏಲಕ್ಕಿ ಮತ್ತು ಎಳ್ಳು, ಸ್ವಲ್ಪ ಕಡಲೆಬೇಳೆ ತೊಗೊಂಡಿದ್ದೀನಿ, ಸ್ವಲ್ಪ ಹೆಸ್ರು ಬೇಳೆ ತೊಗೊಂಡಿದ್ದೀನಿ. ನಾನು ಉದ್ದಿನ ಬೇಳೆ ಬೇಕಾದರೂ ಹಾಕೋಬೋದು, ನಾನು ಹಾಕಿಲ್ಲ ಅದು. ಮೊದಲಿಗೆ ಹುರ್ಕೊಬಿಡೋಣ ಒಂದು ಸ್ವಲ್ಪ. ಕಡಲೆಬೇಳೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿ ಸ್ಮೆಲ್ ಹೋಗಬೇಕು ಅದು. ಸ್ವಲ್ಪ ಹೆಸ್ರು ಬೇಳೆ ಅದನ್ನು ಹುರಿಬೇಕು. ಅದನ್ನೊಂದು ಸ್ವಲ್ಪ ಹುರಿಬೇಕು. ಮೆಣಸಿಕಾಯಿ, ಒಣಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ಗುಂಟೂರು ಮೆಣಸಿಕಾಯಿ ಮತ್ತು ಬ್ಯಾಡಿಗೆ ಮೆಣಸಿಕಾಯಿ, ಜೀರಿಗೆ, ಮೆಣಸು ಅದೊಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಎಳ್ಳು, ಏಲಕ್ಕಿ ಚೆನ್ನಾಗಿರುತ್ತೆ ಟೇಸ್ಟಾಗಿ ಮಾಡಿ ನೋಡಿ. ಮಕ್ಕಳುಗಳು ಕರ್ಬೇವಿನ ಸೊಪ್ಪು ಎತ್ತಾಕ್ಬಿಟ್ಟು ಎತ್ತಾಕ್ಬಿಟ್ಟು ರೈಸ್ ತಿಂತವೆ. ಆದ್ದರಿಂದ ಕಣ್ಣಿಗೆ ಒಳ್ಳೇದು ಅಂದ್ಬಿಟ್ಟು ನಾನು ಪೌಡ್ರು ಮಾಡಿ ಇಟ್ಕೊಂಡಿರ್ತೀನಿ ಇದು. ನೋಡಿ, ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಒಣಗಿರೋದು ಬೇಕಾದರೂ ಹಾಕೋಬೋದು, ನಾನು ಹಸಿದ ಒಂದು ಸ್ವಲ್ಪ ತೊಗೊಂಡು ಬಿಸಿ ಮಾಡ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಗರುಮ್ ಗರುಮ್ ಅನ್ನಬೇಕು ಅದು ಕರ್ಬೇವಿನ ಸೊಪ್ಪು. ಸ್ವಲ್ಪ ಹುಣಸೆಹಣ್ಣು ಅದೊಂದು ಸ್ವಲ್ಪ ಬಿಸಿ ಮಾಡ್ಕೊತಾಯಿದ್ದೀನಿ. ನೋಡಿ, ರೆಡಿ ಆಗೈತೆ ಮಸಾಲೆ ಐಟಮು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಬಿಡೋಣ. ನೋಡಿ ಫ್ರೆಂಡ್ಸ್, ಪೌಡ್ರು ಮಾಡ್ಕೊಂಡಿದ್ದೀನಿ. ಇದು ಬೇರೆ ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ನಾವು ಮಾಡ್ತೀನಿ ಅಂದರೆ ಒಂದೊಂದು ಸ್ಪೂನ್ ಹಾಕೊ ಮಾಡ್ಕೋಬೋದು. ನೋಡಿ, ಕಾಯಿ ತುರಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಕಾಯಿ ತುರಿ ಜಾಸ್ತಿ ಇರಬೇಕು ಇದಕ್ಕೆ, ಟೇಸ್ಟ್ ಚೆನ್ನಾಗಿರುತ್ತೆ. ಮೊದಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಸಾಸಿವೆ ಒಂದು ಸ್ವಲ್ಪ, ಸ್ವಲ್ಪ ಕಡಲೆ ಬೀಜ, ಕಡಲೆಬೇಳೆ ಬೇಕಾದರೂ ಹಾಕೋಬೋದು, ನಾನು ಹಾಕಿಲ್ಲ, ಹುಡುಗರು ತಿನ್ನಲ್ಲ ಅದು ಅಂದ್ಬಿಟ್ಟು. ಕರಿಬೇವು ಒಗ್ಗರಣೆಗೆ ಕರಿಬೇವು ಹಾಕಲೇಬೇಕು ಇದಕ್ಕೆ, ಕರಿಬೇವಿನ ರೈಸ್ಗೆ. ಎಲ್ಲ ಫ್ರೈ ಆಗೈತೆ. ಈರುಳ್ಳಿ ಬ್ರೌನ್ ಬರೋ ತನಕನೂ ಹುರಿಬೇಕು ಚೆನ್ನಾಗಿ, ಕಲರ್ ಚೇಂಜ್ ಆಗಬೇಕು ಈರುಳ್ಳಿ. ಆಗೈತೆ ಕಲರು. ಮತ್ತು ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಹಾಕೊಬಿಟ್ಟಿದ್ದೀನಿ ಒಟ್ಟಿಗೆ. ಅದೊಂದು ಸ್ವಲ್ಪ ಫ್ರೈ ಮಾಡಿಕೊಂಡು ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ನಾನು ಪೌಡ್ರ್ ಹಾಕೋತಾ ಇದ್ದೀನಿ. ನಾನು 1.5 ಸ್ಪೂನ್ ಹಾಕೋತಾ ಇದ್ದೀನಿ ಪೌಡ್ರ. ನೋಡಿ, ಕರಿಬೇವಿನ ಪೌಡ್ರು ಅದು ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದರೂ ಮಾಡ್ಕೊಂಡು 5 ನಿಮಿಷಕ್ಕೆ ತಿನ್ಬೋದು. ಟೇಸ್ಟು ಹಂಗೆ ಇರುತ್ತೆ, ಚೆನ್ನಾಗಿರುತ್ತೆ. ಮಕ್ಕಳುಗಳು ಇಷ್ಟಪಡ್ತವೆ. ನೋಡಿ ಫ್ರೆಂಡ್ಸ್, ಕರಿಬೇವಿನ ರೈಸ್ ರೆಡಿ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Bye friends.